ಎಲ್ರಿಗೂ ನಮಸ್ಕಾರ. ನಾನು Dr.VenkataramanaHegade, Veda wellness centre, Nisargamane, Sirsi. ಸಂಯುಕ್ತ ಕರ್ನಾಟಕ ಲೋಕ ಶಿಕ್ಷಣ ಈ ಸಂಸ್ಥೆ ಈ ಒಂದು ಪತ್ರಿಕೆ 100ರ ಹತ್ತಿರಕ್ಕೆ ಹೋಗ್ತಾ ಇದೆ, 100 ವರ್ಷಗಳನ್ನು ಹತ್ತಿರಕ್ಕೆ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕದ ಈ ಒಂದು ಆವೃತ್ತಿ 25 ವರ್ಷಗಳನ್ನು ತುಂಬಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕದವರು ಈ ಒಂದು Rajatasambrama ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು Kalburgi ಯ ಜನತೆಗೆ ಒಂದು ದೊಡ್ಡದ ಒಂದು ಕಾರ್ಯಕ್ರಮವನ್ನು ನೀಡಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಸಂಸ್ಥೆಯಿಂದ ಇಲ್ಲಿ ಸ್ಟಾಲಲ್ಲಿ ಉಚಿತವಾದಂಥ ಸಂದರ್ಶನವನ್ನು ಇಟ್ಟು ಅವಶ್ಯಕತೆ ಇದ್ದವರಿಗೆ ಔಷಧಿಗಳನ್ನು ಕೊಟ್ಟು ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಈಗಾಗಲೇ 300ಕ್ಕೂ ಹೆಚ್ಚು ಜನ ಆಲ್ರೆಡಿ ಬಂದು ತೋರಿಸ್ಕೊಂಡು ಕನ್ಸಲ್ಟೇಷನ್ ಮಾಡ್ಕೊಂಡು ಹೋಗಿದ್ದಾರೆ ಮತ್ತು 200-300 ಜನ ಬರೋರಿದ್ದಾರೆ, ಅಂದರೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ. ಜೊತೆಗೆ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕಕ್ಕೆ ಶುಭವನ್ನು ಕೋರ್ತಾ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ವರದಿಗಳನ್ನು ನೀಡುವಲ್ಲಿ ಸಂಯುಕ್ತ ಕರ್ನಾಟಕ ಮುಂದಾಗಲಿ ಅನ್ನುವಂಥ ಒಂದು ವಿಷಯವನ್ನು ಹೇಳ್ತಾ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
Thank you sir. ವೀಕ್ಷಕರೇ, ಇಂದು ಕೂಡ ಡಾಕ್ಟ್ರು ನಮ್ಮ ಜೊತೆಗೆ ಇಲ್ಲಿ ಸಿಗ್ತಾರೆ. ನೀವು ಅವರ ಸಲಹೆಗಳನ್ನು ಪಡ್ಕೊಬೋದು, ಆರೋಗ್ಯ ಮಾಹಿತಿಯನ್ನು ಪಡ್ಕೊಬೋದು. ಹಾಗೆ ಇವತ್ತು ಮಧ್ಯಾಹ್ನ 3 ಗಂಟೆಗೆ ಸರ್ ಅವರ ಕಾರ್ಯಕ್ರಮ ಕೂಡ ಇದೆ. ಆರೋಗ್ಯದ ಕುರಿತು ಹೆಚ್ಚಿನ ವಿವರಗಳನ್ನು ನೀಡ್ತಾರೆ. ನೀವೆಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಬೋದು ಅಂತ ಹೇಳ್ತೇನೆ.